ಸಹೋದರರೇ, ಸಹೋದರಿಯರೇ, ನಿಮ್ಮನ್ನು ಸೃಷ್ಟಿಸಿರೋ ದೇವರು ಒಬ್ಬನೇ ಇರೋದು. ನೀವಿವತ್ತು ಮನುಷ್ಯರ ಮುಂದೆ ಎಷ್ಟೋ ಒಳ್ಳೆಯವರಾಗಿರ್ಬೋದು ಒಂದು ವೇಳೆ, ಆದರೆ ನಿಮ್ಮ ದೇವರ ಮುಂದೆ, ನಿಮ್ಮ ಸೃಷ್ಟಿಕರ್ತನ ಮುಂದೆ ನೀವು ಇವತ್ತು ಪಾಪಿಗಳಾಗಿದ್ದೀರಾ. ನಿಮ್ಮಲ್ಲಿ ಕೆಟ್ಟತನ ಇದೆ. ದೇವರು ಪರಿಶುದ್ಧನಾಗಿದ್ದಾನೆ. ನಿಮ್ಮಲ್ಲಿ ಕೆಟ್ಟತನ ಇದೆ, ನಿಮ್ಮಲ್ಲಿ ಪಾಪ ಇದೆ. ಆದ್ದರಿಂದ ಆತನ ಮುಂದೆ ನೀವು ನಿಂತ್ಕೊಳ್ಳೋದಕ್ಕೆ ಯೋಗ್ಯರಲ್ಲ. ನೀವು ಪಾಪಿಗಳಾಗಿರೋದ್ರಿಂದ ನೀವು ಶಿಕ್ಷೆಗೂ ಗುರಿಯಾಗಿದ್ದೀರಾ. ನಿಮ್ಮ ಮರಣದ ನಂತರ ನಿಮ್ಮ ಆತ್ಮ ನಿಮ್ಮ ಶರೀರವನ್ನು ಬಿಟ್ಟು ಒಂದು ಯಾತನೆಯ ಸ್ಥಳಕ್ಕೆ ಹೋಗುತ್ತೆ. ಅಲ್ಲಿ ಹೋಗಿ ಅಲ್ಲಿ ಉರಿಯುವ ಬೆಂಕಿಯಲ್ಲಿ ನಿತ್ಯ ನಿತ್ಯವಾಗಿ ಯಾತನೆ ಅನುಭವಿಸ್ಬೇಕಾಗುತ್ತೆ. ಈ ಒಂದು ದೊಡ್ಡ ಅಪಾಯದಿಂದ ನಿಮಗೊಂದು ರಕ್ಷಣೆ ಬೇಕಾಗಿದೆ. ಆದರೆ ಸಹೋದರರೇ, ಸಹೋದರಿಯರೇ, ನಿಮ್ಮ ಸ್ವಂತ ಪ್ರಯತ್ನಗಳಿಂದ ನೀವು ರಕ್ಷಣೆ ಹೊಂದೋದಕ್ಕೆ ಸಾಧ್ಯ ಅಲ್ಲ. ನೀವೆಷ್ಟೇ ದಾನ ಧರ್ಮ ಮಾಡಿದ್ರು, ಎಷ್ಟೇ ಪುಣ್ಯ ಮಾಡಿದ್ರು, ನೀವು ಸ್ವಂತ ಪ್ರಯತ್ನಗಳಿಂದ ನೀವು ರಕ್ಷಣೆ ಹೊಂದೋದಕ್ಕೆ ಸಾಧ್ಯ ಅಲ್ಲ. ನಿಮ್ಮನ್ನು ಸೃಷ್ಟಿಸಿರೋ ಏಕಮಾತ್ರ ಸತ್ಯ ದೇವರು ಮಾತ್ರನೇ ನಿಮ್ಮನ್ನು ರಕ್ಷಿಸೋದಕ್ಕೆ ಶಕ್ತನಾಗಿರೋದು. ಆತ ನಿಮ್ಮನ್ನೆಷ್ಟೋ ಪ್ರೀತಿಸ್ತಾನೆ. ಆತ ನಿಮ್ಮನ್ನು ರಕ್ಷಿಸೋದಕ್ಕೋಸ್ಕರ ಈ ಭೂಲೋಕದಲ್ಲಿ ಮನುಷ್ಯ ರೂಪವನ್ನು ಧರಿಸಿ ಇವತ್ತಿಂದ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಇಸ್ರಾಯೇಲ್ ದೇಶದಲ್ಲಿ ಒಬ್ಬ ಕನ್ನಿಕೆಯ ಗರ್ಭದಲ್ಲಿ ಮನುಷ್ಯ ರೂಪವನ್ನು ಧರಿಸಿ ಈ ಭೂಲೋಕದಲ್ಲಿ ಬಂದ. ಸ್ನೇಹಿತರೆ, ಇದೊಂದು ಬರೀ ಒಂದು ಕಥೆ ಅಲ್ಲ, ಇದು ನಿಜವಾಗ್ಲೂ ನಡೆದಿರೋ ಒಂದು ಘಟನೆ ಆಗಿದೆ. ಇದ್ರ ಬಗ್ಗೆ ನಾವು ದೇವ್ರ ವಾಕ್ಯದಲ್ಲೂ ಓದ್ ನೋಡ್ಬೋದು. ಯೋಹಾನನ ಸುವಾರ್ತೆ ಮೊದಲನೇ ಅಧ್ಯಾಯ ಮೊದಲನೇ ವಚನ ಹದಿನಾಲ್ಕನೇ ವಚನ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಆ ವಾಕ್ಯವೆಂಬವನು ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಈ ರೀತಿ ನಿಮ್ಮ ಸೃಷ್ಟಿಕರ್ತನಾದ ದೇವರು ನಿಮ್ಮನ್ನು ರಕ್ಷಿಸೋದಕ್ಕೋಸ್ಕರ ಮನುಷ್ಯ ರೂಪವನ್ನು ಧರಿಸಿ ಈ ಭೂಲೋಕದಲ್ಲಿ ಮನುಷ್ಯನಾಗಿ ಬಂದಾಗ ಆತನಿಗೆ ಇಡಲ್ಪಟ್ಟ ಹೆಸರೇನೆಂದರೆ ಯೇಸು ಎಂಬುದಾಗಿ. ಯೇಸು ಎಂಬ ಪದಕ್ಕೆ ಅರ್ಥ ಏನಂದರೆ, ಇಸ್ರಾಯೇಲ್ ದೇಶದಲ್ಲಿ ಇಬ್ರಿಯ ಭಾಷೆಯಲ್ಲಿ ಯೇಸು ಎಂಬ ಪದಕ್ಕೆ ಅರ್ಥ ಏನಂದರೆ ರಕ್ಷಕ, ರಕ್ಷಣೆ. ನಿಮ್ಮ ಸೃಷ್ಟಿಕರ್ತನಾದ ದೇವರು ನಿಮ್ಮನ್ನು ರಕ್ಷಿಸೋದಕ್ಕೋಸ್ಕರ ಬಂದದ್ರಿಂದ ಆತನಿಗೆ ಇಡಲ್ಪಟ್ಟ ಹೆಸರೇನೆಂದರೆ ರಕ್ಷಕ ಅಥವಾ ರಕ್ಷಣೆ. ಆದ್ದರಿಂದ ಆತನಿಗೆ ಯೇಸು ಎಂಬ ಹೆಸರನ್ನು ಇಟ್ಟರು. ಯೇಸು ಕರ್ತನ ಜನನ ಯಾವ ರೀತಿ ಸಂಭವಿಸ್ತು ಅಂತ ನಾವು ದೇವ್ರ ವಾಕ್ಯದಲ್ಲಿ ಓದಿ ನೋಡಬಹುದು. ಮತ್ತಾಯನ ಸುವಾರ್ತೆ ಮೊದಲನೇ ಅಧ್ಯಾಯ ಹದಿನೆಂಟನೇ ವಚನದಿಂದ ಇಪ್ಪತ್ತೈದನೇ ವಚನದವರೆಗೂ. ಯೇಸು ಕ್ರಿಸ್ತನ ಜನನವು ಹೇಗಾಯಿತೆಂದರೆ, ಆತನ ತಾಯಿಯಾದ ಮರಿಯಳನ್ನು ಯೋಸೇಫನಿಗೆ ನಿಶ್ಚಯ ಮಾಡಿರಲಾಗಿ ಅವರು ಕೂಡುವುದಕ್ಕಿಂತ ಮುಂಚೆ ಆಕೆಯು ಪವಿತ್ರಾತ್ಮನಿಂದ ಬಸುರಾಗಿದ್ದದ್ದು ತಿಳಿದು ಬಂತು. ಆದರೆ ಆಕೆಯ ಗಂಡನಾದ ಯೋಸೇಫನು ಸಜ್ಜನನಾಗಿದ್ದು ಆಕೆಯನ್ನು ಬಯಲಿಗೆ ತರುವುದಕ್ಕೆ ಮನಸ್ಸಿಲ್ಲದೆ ಯಾರಿಗೂ ತಿಳಿಯದಂತೆ ಆಕೆಯನ್ನು ಬಿಟ್ಟು ಬಿಡಬೇಕೆಂದಿದ್ದನು. ಅವನು ಇದನ್ನು ಆಲೋಚಿಸುತ್ತಿರುವಾಗ ಕರ್ತನ ದೂತನು ಅವನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ಎಲೈ ಯೋಸೇಫನೇ, ದಾವೀದನ ವಂಶದವನೇ, ನಿನ್ನ ಹೆಂಡತಿಯಾದ ಮರಿಯಳನ್ನು ಸೇರಿಸಿಕೊಳ್ಳುವುದಕ್ಕೆ ಅಂಜಬೇಡ. ಆಕೆಯ ಗರ್ಭವು ಪವಿತ್ರಾತ್ಮದಿಂದಲೇ ಆದದ್ದು. ಆಕೆಯು ಒಬ್ಬ ಮಗನನ್ನು ಹಡೆಯುವಳು. ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಆ ಮಾತು ಏನೆಂದರೆ, ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದು. ದೇವರು ನಮ್ಮ ಕೂಡ ಇದ್ದಾನೆಂದು ಈ ಹೆಸರಿನ ಅರ್ಥ. ಆಗ ಯೋಸೇಫನು ನಿದ್ದೆ ತಿಳಿದೆದ್ದು ಕರ್ತನ ದೂತನು ಅಪ್ಪಣೆ ಕೊಟ್ಟ ಹಾಗೆ ತನ್ನ ಹೆಂಡತಿಯನ್ನು ಸೇರಿಸಿಕೊಂಡನು. ಆದರೆ ಆಕೆಯು ಗಂಡು ಮಗನನ್ನು ಹಡೆಯುವ ತನಕ ಆಕೆಯನ್ನು ಅರಿಯಲಿಲ್ಲ. ಮಗುವಿಗೆ ಯೇಸುವೆಂದು ಹೆಸರಿಟ್ಟನು. ಆಗ ಯೇಸು ಕರ್ತನು ಈ ಭೂಲೋಕಕ್ಕೆ ಬಂದದ್ದು ಯಾತಕ್ಕೋಸ್ಕರ ಅಂತ ಯೇಸು ಕರ್ತನು ತಾನೇ ಹೇಳೋ ಮಾತನ್ನ ನಾವು ದೇವ್ರ ವಾಕ್ಯದಲ್ಲಿ ನಾವು ಓದಿ ನೋಡ್ಬೋದು. ಮಾರ್ಕನ ಸುವಾರ್ತೆ ಹತ್ತನೇ ಅಧ್ಯಾಯ ನಲವತ್ತೈದನೇ ವಚನ. ಮನುಷ್ಯಕುಮಾರನೂ ಸಹ ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕೂ ಬಂದನು ಎಂದು ಹೇಳಿದನು. ಆಗ ಸರ್ವಶಕ್ತನಾದ ದೇವರು, ನಿಮ್ಮ ಸೃಷ್ಟಿಕರ್ತನಾದ ದೇವರು ಈ ಭೂಲೋಕಕ್ಕೆ ಮನುಷ್ಯ ರೂಪವನ್ನು ಧರಿಸಿ ಮನುಷ್ಯನಾಗಿ ಯೇಸು ಎಂಬ ಹೆಸರನ್ನು ಎತ್ಕೊಂಡು ಈ ಭೂಲೋಕಕ್ಕೆ ಬಂದ ಉದ್ದೇಶ ಏನಂದರೆ, ನಿಮಗೋಸ್ಕರ ತನ್ನ ಪ್ರಾಣವನ್ನು ಈಡಾಗಿ ಕೊಟ್ಟು ನಿಮ್ಮನ್ನು ನಿಮ್ಮ ಪಾಪಗಳಿಂದ ಬಿಡಿಸಿಕೊಳ್ಳುವುದಕ್ಕಾಗಿ, ನಿಮ್ಮನ್ನು ರಕ್ಷಿಸುವುದಕ್ಕಾಗಿ ಆತನು ಬಂದದ್ದು. ನೀವು ಪಾಪಿಗಳಾಗಿರೋದ್ರಿಂದ ನಿಮಗೆ ಯಾವ ಶಿಕ್ಷೆ ಸಿಗಬೇಕಾಗಿತ್ತೋ ಆ ಶಿಕ್ಷೆನ ಯೇಸು ಕರ್ತನು ತನ್ನ ಮೇಲೆ ತಗೊಂಡ. ಒಂದು ಪರಮ ಯಜ್ಞವಾಗಿ ತನ್ನ ಪ್ರಾಣವನ್ನು ನಿಮಗೋಸ್ಕರ ಈಡಾಗಿ ಕೊಟ್ಟು ಅರ್ಪಿಸ್ದ. ಇವತ್ತು ಆ ಪರಮ ಯಜ್ಞದ ಮೂಲಕ ನಿಮಗೆ ರಕ್ಷಣೆ ಸಾಧ್ಯವಾಗಿದೆ. ಆ ರೀತಿ ನಿಮ್ಮಲ್ಲಿರೋ ಪಾಪ, ನಿಮ್ಮಲ್ಲಿರೋ ದ್ರೋಹ ತನ್ಮೇಲೆ ತಗೊಂಡಾಗ ಯೇಸು ಕರ್ತನ ಚಾಟಿಗಳಿಂದ ಹೊಡೆದ್ರು. ಆ ದಿನಗಳಲ್ಲಿ ಚಾಟಿಗಳನ್ನ ಚರ್ಮದಿಂದ ಉಂಟು ಮಾಡ್ತಾ ಇದ್ರು. ಆ ಚಾಟಿಗಳಲ್ಲಿ ಎಲುಬುಗಳ ಚೂರುಗಳು, ಗಾಜಿನ ಚೂರುಗಳು, ಆಣಿಗಳು ಸೇರಿಸಿ ಮಾಡ್ತಾಯಿದ್ರು. ಆದ್ದರಿಂದ ಈ ಚಾಟಿಗಳಿಂದ ಹೊಡೆಯುವಾಗ ಈ ಗಾಜಿನ ಚೂರುಗಳು, ಎಲುಬುಗಳ ಚೂರುಗಳು, ಈ ಆಣಿಗಳು ಮಾಂಸದಲ್ಲಿ ಸೇರ್ಕೊಳ್ತಾ ಇತ್ತು, ಚುಚ್ಕೊಂಡು ಸೇರ್ಕೊಳ್ತಾ ಇತ್ತು. ಮತ್ತೆ ಚಾಟಿನ ವಾಪಸ್ ಎಳೆಯುವಾಗ ಮಾಂಸ ಎಲ್ಲ ಕಿತ್ಕೊಂಡು ಬರ್ತಾ ಇತ್ತು. ಆ ರೀತಿ ಯೇಸು ಕರ್ತನ ಚಾಟಿಗಳಿಂದ ಹೊಡೆದ್ರು, ಮೂವತ್ತೊಂಬತ್ತು ಸಾರಿ ಹೊಡೆದ್ರು. ಸ್ನೇಹಿತರೆ, ಇದು ಯಾರಿಗೋಸ್ಕರ? ನಿಮಗೋಸ್ಕರ, ನನಗೋಸ್ಕರ. ನೀವು ನಾನು ಪಾಪಿಗಳಾಗಿರೋದ್ರಿಂದ ನಮಗೆ ರಕ್ಷಣೆ ದಯಪಾಲಿಸೋದಕ್ಕೋಸ್ಕರ. ಎಷ್ಟೋ ಜನರು ಕೇಳೋದು, ಯೇಸು ಕರ್ತನ್ ತನ್ನನ್ನು ತಾನೇ ರಕ್ಷಿಸೋದಕ್ಕೆ ಆಗ್ಲಿಲ್ಲ, ನಮ್ಮನ್ನು ಹೇಗೆ ರಕ್ಷಿಸ್ತಾನೆ? ಆದರೆ ಸಹೋದರರೇ ಸಹೋದರಿಯರೇ, ಆತನ್ ತನ್ನ ಪ್ರಾಣವನ್ನ ಈಡಾಗಿ ಒಪ್ಪಿಸ್ಕೊಟ್ಟ. ಒಪ್ಪಿಸ್ಕೊಡದೇ ಇದ್ದಿದ್ರೆ ಯಾರು ಆತನ್ನ ಸಾಯಿಸೋದಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಆ ರೀತಿ ಒಪ್ಪಿಸ್ಕೊಡದೇ ಇದ್ದಿದ್ರೆ ನಾವಿವತ್ತು ರಕ್ಷಣೆ ಹೊಂದೋದಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ಆತನು ತನ್ನ ಪ್ರಾಣವನ್ನ ನಮಗೋಸ್ಕರ, ನಿಮಗೋಸ್ಕರ ಈಡಾಗಿ ಕೊಟ್ಟದ್ರಿಂದ ಇವತ್ತು ನಾವು ರಕ್ಷಣೆ ಹೊಂದ್ಬೋದು. ಆತನ ಪರಮ ಯಜ್ಞದ ಮೂಲಕ ನಾವು ಇವತ್ತು ರಕ್ಷಣೆ ಹೊಂದ್ಬೋದು. ನಮ್ಮ ಜೀವನದಲ್ಲಿ ಏನೆಲ್ಲ ಅವಶ್ಯಕತೆಗಳಿವೆಯೋ ಅವುಗಳಿಗೆಲ್ಲಕ್ಕಿಂತ ಮುಖ್ಯವಾಗಿರೋ ಅವಶ್ಯಕತೆ, ಎಲ್ಲಕ್ಕಿಂತ ದೊಡ್ಡ ಅವಶ್ಯಕತೆ ಆಗಿರೋದು ನಮ್ಮ ಜೀವನದಲ್ಲಿ ನಮಗೆ ರಕ್ಷಣೆ ಬೇಕಾಗಿದೆ. ಆ ರೀತಿ ಯೇಸು ಕರ್ತನ ಚಾಟಿಗಳಿಂದ ಹೊಡೆದ ನಂತರ ಅವರು ಮರದ ಒಂದು ಶಿಲುಬೆಯ ಮೇಲೆ ಆತನ ಶರೀರವನ್ನ ನೇತು ಹಾಕಿದ್ರು. ದೊಡ್ಡ ದೊಡ್ಡ ಆಣಿಗಳೆತ್ಕೊಂಡು ತನ್ನ ಕೈಗಳಿಗೆ ಕಾಲುಗಳಿಗೆ ಒಡೆದು ಒಡೆದು ತನ್ನ ಶರೀರವನ್ನ ಒಂದು ಮರದ ಶಿಲುಬೆಯ ಮೇಲೆ ನೇತು ಹಾಕಿದ್ರು. ಆತನ ರಕ್ತ ಧಾರೆ ಧಾರೆಯಾಗಿ ಸುರಿಯಿತು. ಆ ರಕ್ತದ ಮೂಲಕ ಇವತ್ತು ನಮಗೆ ವಿಮೋಚನೆ ಸಾಧ್ಯವಾಗಿದೆ. ನೀವು ವಿಮೋಚನೆ ಹೊಂದಬಹುದು, ನಿಮ್ಮ ಪಾಪಗಳಿಗೆ ನಿವಾರಣೆ ಆಗ್ಬೋದು. ಯಾಕಂದ್ರೆ ಆತನ ರಕ್ತ ನಿಮಗೋಸ್ಕರ ಸುರಿಯಲ್ಪಟ್ಟಿದೆ. ಹೌದು ಸಹೋದರರೇ ಸಹೋದರಿಯರೇ, ಯೇಸು ಕರ್ತನು ಸತ್ತದ್ದು ತನ್ನ ಸ್ವಂತಕ್ಕೋಸ್ಕರ ಅಲ್ಲ, ನಿಮಗೋಸ್ಕರ ನನಗೋಸ್ಕರ ಆತನು ಸತ್ತದ್ದು. ಆತನ ಆ ಯಜ್ಞದ ಮೇಲೆ ನೀವು ನಂಬಿಕೆ ಇಟ್ಟರೆ ಇವತ್ತು ನೀವು ರಕ್ಷಣೆ ಹೊಂದ್ಬೋದು. ಈ ರೀತಿ ಯೇಸು ಕರ್ತನು ತನ್ನ ಪ್ರಾಣವನ್ನ ಕೊಡ್ತಾನೆ ಅಂತ ಯೇಸು ಕರ್ತನು ಈ ಭೂಲೋಕಕ್ಕೆ ಬರೋಕ್ಕಿಂತ ಮುಂಚೆನೆ ಸುಮಾರು ಏಳ್ನೂರು ವರ್ಷಗಳ ಹಿಂದೆ ಯೆಶಾಯ ಎಂಬ ಒಬ್ಬ ಪ್ರವಾದಿಯ ಮೂಲಕ ದೇವರು ಮೊದಲೇ ತಿಳಿಸಿದ್ದ. ಅದರ ಬಗ್ಗೆ ನಾವು ಯೆಶಾಯನ ಪ್ರವಾದನೆಯಲ್ಲಿ ನಾವು ಓದಿ ನೋಡ್ಬೋದು. ದೇವರ ವಾಕ್ಯದಲ್ಲಿ ಯೆಶಾಯನ ಪ್ರವಾದನೆ ಐವತ್ಮೂರನೇ ಅಧ್ಯಾಯ ಮೊದಲನೇ ವಚನದಿಂದ ಎಂಟನೇ ವಚನದವರೆಗೂ ನಾವು ನೋಡೋಣ. ನಾವು ಕೇಳಿದ ಸಂಗತಿಯನ್ನು ನಮ್ಮಲ್ಲಿ ಯಾರು ನಂಬಿದ್ದರು? ಯೆಹೋವನ ಬಾಹುವು ಯಾರಿಗೆ ಗೋಚರವಾಗಿತ್ತು? ಒಣನೆಲದೊಳಗೆ ಬೇರಿನಿಂದ ಹೊರಡುವ ಅಂಕುರದಂತೆಯೂ ಬುಡದಿಂದ ಒಡೆಯುವ ಚಿಗುರಿನ ಹಾಗೂ ಅವನು ಯೆಹೋವನ ದೃಷ್ಟಿಯಲ್ಲಿ ಬೆಳೆದನು. ಅವನಲ್ಲಿ ಯಾವ ಅಂದಚಂದಗಳೂ ಇರಲಿಲ್ಲ. ನಾವು ಅವನನ್ನು ನೋಡಿದಾಗ ನೋಡತಕ್ಕ ಯಾವ ಲಕ್ಷಣವೂ ಕಾಣಲಿಲ್ಲ. ಅವನು ಧಿಕ್ಕರಿಸಲ್ಪಟ್ಟವನು, ಮನುಷ್ಯರು ಸೇರಿಸಿಕೊಳ್ಳದವನು, ಸಂಕಷ್ಟಕ್ಕೊಳಗಾದವನು, ವ್ಯಾಧಿಪೀಡಿತನು, ಜನರು ಮುಖವನ್ನು ಓರೆ ಮಾಡಿಕೊಳ್ಳುವ ಧಿಕ್ಕಾರಕ್ಕೆ ಒಳಗಾದವನು ಆಗಿದ್ದನು. ನಾವು ಅವನನ್ನು ಲಕ್ಷ್ಯಕ್ಕೆ ತರಲಿಲ್ಲ. ನಿಜವಾಗಿಯೂ ನಮ್ಮ ಸಂಕಷ್ಟಗಳನ್ನೇ ಅನುಭವಿಸಿದನು. ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು. ನಾವಾದರೂ ಅವನು ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು. ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೊಳಲುತ್ತಿದ್ದೆವು. ಪ್ರತಿಯೊಬ್ಬನೂ ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು. ನಮ್ಮೆಲ್ಲರ ದೋಷಫಲವನ್ನು ಯೆಹೋವನು ಅವನ ಮೇಲೆ ಹಾಕಿದನು. ಅವನು ಬಾಧೆಗೆ ಒಳಗಾಗಿ ತನ್ನನ್ನು ತಗ್ಗಿಸಿಕೊಂಡನು, ಬಾಯಿ ತೆರೆಯಲಿಲ್ಲ. ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಂತೆಯೂ ಉಣ್ಣೆ ಕತ್ತರಿಸುವವರ ಮುಂದೆ ಮೌನವಾಗಿರುವ ಕುರಿಯ ಹಾಗೂ ಇದ್ದನು, ಬಾಯಿ ತೆರೆಯಲೇ ಇಲ್ಲ. ಹಿಂಸೆಯ ನ್ಯಾಯದಿಂದ ಕೊಲ್ಲಲ್ಪಟ್ಟನು. ಆಹಾ, ಇವನು ಜೀವಲೋಕದಿಂದ ಕೀಳಲ್ಪಟ್ಟಿದ್ದಾನೆ. ನಮ್ಮ ಜನಗಳ ದ್ರೋಹಗಳ ದೆಸೆಯಿಂದ ಈ ಪೆಟ್ಟು ಅವನ ಮೇಲೆ ಬಿತ್ತಲ್ಲ ಎಂದು ಅವನ ಕಾಲದವರಲ್ಲಿ ಯಾರು ಮನಮುಟ್ಟಿ ಮರುಗಿದರು. ಈ ರೀತಿ ಯೇಸು ಕರ್ತನು ನಿಮಗೋಸ್ಕರ ತನ್ನ ಪ್ರಾಣವನ್ನು ಶಿಲುಬೆಯ ಮೇಲೆ ಅರ್ಪಿಸಿದ ನಂತರ ತನ್ನ ಶರೀರವನ್ನು ಅವರು ಒಂದು ಕಲ್ಲಿನ ಸಮಾಧಿಯಲ್ಲಿ, ಕಲ್ಲಿನ ಗುಹೆ ಥರ ಇರೋ ಒಂದು ಸಮಾಧಿಯಲ್ಲಿ ಸಮಾಧಿ ಮಾಡಿದ್ರು. ಆದರೆ ಮೂರನೇ ದಿನ ಒಂದು ದೊಡ್ಡ ಘಟನೆ ನಡೆಯಿತು. ಮೂರನೇ ದಿನ ಕೆಲವು ಹೆಂಗಸರು ಆ ಸಮಾಧಿನ ನೋಡೋದಕ್ಕೆ ಬಂದರು. ಸಮಾಧಿ ನೋಡೋವಾಗ ಆ ಸಮಾಧಿನ ಒಂದು ಬಾಗಿಲು ಥರ ಮುಚ್ಚಿರೋ ಒಂದು ಕಲ್ಲು, ಆ ಕಲ್ಲು ಒಂದು ಸೈಡಲ್ಲಿದೆ, ಆ ಸಮಾಧಿ ತೆರೆದಿದೆ. ಸಮಾಧಿ ಒಳಗಡೆ ನೋಡಿದ್ರೆ ಯೇಸು ಕರ್ತನ ಶರೀರ ಅಲ್ಲಿಲ್ಲ. ಅವರಿಗೆ ಒಂದು ದೇವದೂತನು ಕಾಣಿಸ್ಕೊಂಡ. ಆ ದೇವದೂತನು ಆ ಹೆಂಗಸರ ಜೊತೆ ಮಾತಾಡಿದ ಮಾತನ್ನ ನಾವು ದೇವ್ರ ವಾಕ್ಯದಲ್ಲಿ ಓದ್ ನೋಡ್ಬೋದು. ಮತ್ತಾಯನ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಐದು ಆರು ವಚನಗಳು. ಆಗ ದೂತನು ಆ ಹೆಂಗಸರಿಗೆ, ನೀವು ಹೆದರಬೇಡಿರಿ, ಶಿಲುಬೆಗೆ ಹಾಕಲ್ಪಟ್ಟಿದ್ದ ಯೇಸುವನ್ನು ಹುಡುಕುತ್ತೀರೆಂದು ಬಲ್ಲೆನು. ಆತನು ಇಲ್ಲಿ ಇಲ್ಲ, ತಾನು ಹೇಳಿದಂತೆ ಎದ್ದಿದ್ದಾನೆ. ಬನ್ನಿ, ಆತನು ಮಲಗಿದ್ದ ಸ್ಥಳವನ್ನು ನೋಡಿರಿ. ಯೇಸು ಕರ್ತನು ತನ್ನ ಪ್ರಾಣವನ್ನು ಅರ್ಪಿಸೋದಕ್ಕಿಂತ ಮುಂಚೆ ಎಷ್ಟೋ ಸಾರಿ ತನ್ನ ಶಿಷ್ಯರಿಗೆ ತಿಳಿಸಿದ್ದ, ಆತನು ಈ ರೀತಿ ಸತ್ತ ನಂತರ ಮೂರನೇ ದಿನ ಎದ್ದು ಬರ್ತಾನೆ, ಜೀವಂತವಾಗಿ ಎದ್ದು ಬರ್ತಾನೆ ಅಂತ ಎಷ್ಟೋ ಸಾರಿ ತಿಳಿಸಿದ್ದ. ಈಗ ಆತನ ಮರಣದ ನಂತರ ಮೂರನೇ ದಿನ ಆತನು ಹೇಳಿದಂತೆ ಆತನು ಜೀವಂತವಾಗಿ ಎದ್ದು ಬಂದ. ಆದ್ದರಿಂದ ಪ್ರಿಯ ಸ್ನೇಹಿತರೆ, ಸಹೋದರರೇ, ಸಹೋದರಿಯರೇ, ಇವತ್ತು ಯೇಸು ಕರ್ತನು ಸತ್ತಿರುವವನಲ್ಲ, ಜೀವಂತನಾಗಿದ್ದಾನೆ. ಆತನು ಜೀವಿಸುವ ಕರ್ತನಾಗಿದ್ದಾನೆ. ಆತನು ನಿಮ್ಮ ಜೀವಿತವನ್ನು ರೂಪಾಂತರಪಡಿಸುವುದಕ್ಕಾಗಿ ಶಕ್ತನಾಗಿದ್ದಾನೆ. ಆತನು ಸರ್ವಶಕ್ತನಾದ ದೇವರಾಗಿದ್ದಾನೆ, ಜೀವಿಸುವ ದೇವರಾಗಿದ್ದಾನೆ. ಆದ್ದರಿಂದ ನಿಮ್ಮ ಪಾಪಗಳನ್ನು ಆತನ ಮುಂದೆ ಅರಿಕೆ ಮಾಡಿಕೊಳ್ಳಿ. ಹೇಳಿ, ಕರ್ತನೇ, ಕರ್ತನಾದ ಯೇಸುವೆ, ನಾನು ಒಬ್ಬ ಪಾಪಿ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ನಾನೆಷ್ಟೋ ಪಾಪ ಮಾಡಿದ್ದೇನಪ್ಪ, ನನ್ನೊಳಗಡೆ ಪಾಪ ಇದೆ, ನಾನು ಒಪ್ಪಿಕೊಳ್ಳುತ್ತೇನೆ. ನೀ ನನಗೋಸ್ಕರ, ನನ್ನ ಪಾಪಗಳಿಗೋಸ್ಕರ ನನಗೆ ಸಿಗಬೇಕಾಗಿರೋ ಶಿಕ್ಷೆನ ನಿನ್ನ ಮೇಲೆ ತಗೊಂಡು ನನಗೋಸ್ಕರ ಯಜ್ಞವಾದೆ ಅಂತ ನಾನು ನಂಬ್ತೀನಿ. ಶಿಲುಬೆಯ ಮೇಲೆ ನಿನ್ನ ಪ್ರಾಣವನ್ನು ನನಗೋಸ್ಕರ ಕೊಟ್ಟೆ ಎಂದು ನಾನು ನಂಬ್ತೀನಿ. ಮೂರನೇ ದಿನ ನೀನು ಮತ್ತೆ ಜೀವಂತವಾಗಿ ಎದ್ದು ಬಂದೆ ಅಂತಾನು ನಾನು ನಂಬ್ತೇನೆ. ನಾನು ಇನ್ಮೇಲೆ ಪಾಪ ಮಾಡಿ ಜೀವಿಸೋದಕ್ಕೆ ನಾನು ಬಯಸ್ತಾ ಇಲ್ಲ. ನಾನು ಇನ್ಮೇಲೆ ನಿನಗೋಸ್ಕರ ಜೀವಿಸ್ತೀನಿ. ಇನ್ಮೇಲೆ ನೀನೇ ನನ್ನ ಒಡೆಯನು, ನೀನೇ ನನ್ನ ರಕ್ಷಕನು, ಒಡೆಯನು. ನಾನು ನಿನಗೋಸ್ಕರ ಜೀವಿಸ್ತೇನೆ. ನನ್ನ ಹೃದಯದಲ್ಲಿ ಬಾ ಸ್ವಾಮಿ, ಕರ್ತನಾದ ಯೇಸುವೇ, ನನ್ನ ಹೃದಯದಲ್ಲಿ ಬಾ, ನನ್ನ ಜೀವನದಲ್ಲಿ ಬಾ, ನನ್ನನ್ನು ರಕ್ಷಿಸು. ಕರ್ತನಾದ ಯೇಸುವೇ, ರಕ್ಷಕನೇ, ನನ್ನನ್ನು ರಕ್ಷಿಸು ದೇವರೇ. ನೀನೇ ನನ್ನ ದೇವರು, ನೀನೇ ನನ್ನ ಸೃಷ್ಟಿಕರ್ತನು ಎಂದು ನಾನು ನಂಬುತ್ತೇನೆ. ಈ ರೀತಿ ನೀವು ಯೇಸು ಕರ್ತನ್ನ ಸ್ವೀಕರಿಸಿದ್ರೆ, ಆತನ ಪರಮಯಜ್ಞದ ಮೇಲೆ ನೀವು ನಂಬಿಕೆ ಇಟ್ಟರೆ, ನಿಮ್ಮ ಜೀವನವನ್ನು ಆತನ ಕೈಗಳಲ್ಲಿ ಒಪ್ಪಿಸ್ಕೊಟ್ರೆ, ಆತನನ್ನು ನಿಮ್ಮ ಜೀವನದ ಒಡೆಯನಾಗಿ ಅಂಗೀಕರಿಸಿದ್ರೆ, ಸ್ವೀಕರಿಸಿದ್ರೆ ನೀವು ದೇವರ ಮಕ್ಕಳಾಗ್ತೀರ, ನೀವು ರಕ್ಷಣೆ ಹೊಂದ್ತೀರ. ಆಗ ನಿಮ್ಮ ಮರಣದ ನಂತರ ನಿಮ್ಮ ಆತ್ಮ ನಿಮ್ಮ ಶರೀರವನ್ನು ಬಿಟ್ಟು ಆ ಯಾತನೆಯ ಸ್ಥಳಕ್ಕೆ ಹೋಗದೆ ದೇವರ ಜೊತೆ ನಿತ್ಯವಾಗಿ ಬಾಳೋದಕ್ಕೆ ಯೋಗ್ಯವಾಗುತ್ತೆ. ನಿಮ್ಮ ಮರಣದ ನಂತರ ಮಾತ್ರವಲ್ಲದೆ ಇಲ್ಲಿ ಈ ಭೂಲೋಕದಲ್ಲಿ ಜೀವಿಸುವಾಗಲೂ ದೇವರ ಜೊತೆ ನಿಮಗೆ ಒಂದು ಸಂಬಂಧ ಸಿಗುತ್ತೆ. ನೀವು ದೇವರ ಜೊತೆ ಒಂದು ಅಪ್ಪ, ತಂದೆ ಅಂತ ಕರೆಯೋ ಒಂದು ಸಂಬಂಧ ಪಡ್ಕೊಳ್ತೀರ. ಇದ್ರ ಬಗ್ಗೆ ದೇವರು ವಾಗ್ದಾನ ಮಾಡಿದ್ದಾನೆ. ದೇವ್ರ ವಾಕ್ಯದಲ್ಲಿ ನಾವು ಯೋಹಾನನ ಸುವಾರ್ತೆ ಮೊದಲನೇ ಅಧ್ಯಾಯದಲ್ಲಿ ಹತ್ತನೇ ವಚನದಿಂದ ಹನ್ನೆರಡನೇ ವಚನದವರೆಗೂ ಓದುವಾಗ ಈ ವಾಗ್ದಾನ ನಾವು ನೋಡ್ಬೋದು. ಆತನು ಲೋಕದಲ್ಲಿ ಇದ್ದನು ಮತ್ತು ಲೋಕವು ಆತನ ಮೂಲಕವಾಗಿ ಉಂಟಾಯಿತು, ಆದರೂ ಲೋಕವು ಆತನನ್ನು ಅರಿಯಲಿಲ್ಲ. ಆತನು ತನ್ನ ಸ್ವಾಸ್ಥ್ಯಕ್ಕೆ ಬಂದನು, ಆದರೆ ಸ್ವಂತ ಜನರು ಆತನನ್ನು ಅಂಗೀಕರಿಸಲಿಲ್ಲ. ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಆದ್ದರಿಂದ ಪ್ರಿಯ ಸಹೋದರರೇ, ಸಹೋದರಿಯರೇ, ನಿಮ್ಮ ಪಾಪಗಳಿಂದ ನೀವು ತಿರುಗಿ ಮಾನಸಾಂತರ ಹೊಂದಿ, ನೀವು ದೇವರ ಕಡೆಗೆ ತಿರುಗಿ ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿಕೊಂಡು ಒಪ್ಪಿಕೊಂಡು ಕರ್ತನಾದ ಯೇಸು ನಿಮಗೋಸ್ಕರ ಅರ್ಪಿಸಿದ ಆ ಪರಮ ಯಜ್ಞದ ಮೇಲೆ ನಂಬಿಕೆ ಇಟ್ಟು ಆತನನ್ನು ನಿಮ್ಮ ರಕ್ಷಕನು, ನಿಮ್ಮ ಕರ್ತನಾಗಿ, ನಿಮ್ಮ ಒಡೆಯನಾಗಿ ಸ್ವೀಕರಿಸಿ. ಇವತ್ತೇ ನೀವು ರಕ್ಷಣೆ ಹೊಂದಿ. ನಾಳೆ ನಿಮಗೆ ಸಿಗುತ್ತೋ ಇಲ್ವೋ ಅಂತ ನಿಮಗೆ ಗೊತ್ತಿಲ್ಲ. ಇವತ್ತು ರಕ್ಷಣೆಯ ದಿನವಾಗಿದೆ. ಇವತ್ತೇ ನೀವು ಯೇಸು ಕರ್ತನನ್ನು ಸ್ವೀಕರಿಸಿ ರಕ್ಷಣೆ ಹೊಂದಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.